ಏಪ್ರಿಲ್ 13ರಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು, ಅಭ್ಯರ್ಥಿಗಳು ಬಿರುಸಿನ ಪ್ರಚಾರ ನಡೆಸುತ್ತಿದ್ದಾರೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಎಸ್ ರಘುನಾಥ್ ಹಾಗೂ davanagere ಜಿಲ್ಲಾ ಪ್ರತಿನಿಧಿಯಾಗಿ ಸ್ಪರ್ಧಿಸಿರುವ ಎನ್ಆರ್ ನಾಗಭೂಷಣ್ ರಾವ್ davanagere ಯ ಚುನಾವಣಾ ಪ್ರಚಾರ ನಡೆಸಿದರು. davanagere ಯ ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿ ನಿಲಯದಲ್ಲಿ ಚುನಾವಣಾ ಪ್ರಚಾರ ಸಭೆ ಹಮ್ಮಿಕೊಂಡಿದ್ದು, ಅಭ್ಯರ್ಥಿಗಳು ತಮ್ಮನ್ನ ಗೆಲ್ಲಿಸುವಂತೆ ಮನವಿ ಮಾಡಿದ್ದರು. ಈ ವೇಳೆ ಲಕ್ಷ್ಮೀಕಾಂತ್, ಮೋಹನ್, ಮೋತಿ ಸುಬ್ರಹ್ಮಣ್ಯ, ಗೋಪಾಲರಾವ್, ಎಸ್ಪಿ ಸತ್ಯನಾರಾಯಣ ಸೇರಿದಂತೆ ಮತ್ತಿತರರಿದ್ದರು.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ ಮುಂದಿನ ತಿಂಗಳು 13ನೇ ತಾರೀಕು ನಡೀತಾ ಇದೆ. ರಾಜ್ಯದಲ್ಲಿ ಚುನಾವಣೆ ಒಟ್ಟು ಸುಮಾರು 20 ಕೇಂದ್ರಗಳಲ್ಲಿ ಚುನಾವಣೆ ನಡೀತಾ ಇದೆ. 66,750 ಮತದಾರರಿದ್ದಾರೆ. bengaluru ಇನಲ್ಲೇ ಸುಮಾರು 34,500 ಮತದಾರರಿದ್ದಾರೆ. ಇವತ್ತು ನಾವು ಇಲ್ಲಿ davanagere ಗೆ ಬಂದಿದ್ದೀವಿ. davanagere ಯಲ್ಲೂ ಆಲ್ಮೋಸ್ಟ್ 1,400 ಜನ ಸದಸ್ಯರಿದ್ದಾರೆ. ಈ davanagere ಯಲ್ಲೇ ಒಂದು ಮತಗಟ್ಟೆ ಇರೋದರಿಂದ ಈ 13 ಏಪ್ರಿಲ್ಲು ಒಂದೇ ದಿನ ಚುನಾವಣೆ ಆಗುತ್ತೆ ಇಡೀ ರಾಜ್ಯದಲ್ಲಿ. ಸಂಜೆ ಅಷ್ಟೊತ್ತಿಗೆ ಚುನಾವಣೆ ಫಲಿತಾಂಶ ಹೊರಬೀಳಲಿದೆ. ಹಾಗಾಗಿ ಇವತ್ತು ನಾವಿಲ್ಲೆಲ್ಲರನ್ನೂ ಬಂದು ಭೇಟಿ ಮಾಡಿ ನಮ್ಮ ಪ್ರಣಾಳಿಕೆಯನ್ನು ಅವರು ಕೊಟ್ಟು, ಕಳೆದ ಬಾರಿನೂ ನಾನು ಸ್ಪರ್ಧೆ ಮಾಡಿದ್ದನ್ನು ಅವರಿಗೆ ಒಂದು ನೆನಪಿಸಿ ಈ ಬಾರಿ ಮತ್ತೊಮ್ಮೆ ಸ್ಪರ್ಧೆ ಮಾಡ್ತಾಯಿದ್ದೀನಿ ಅನ್ನೋದನ್ನು ತಿಳಿಸ್ಕೊಡ್ತಾ ಎಲ್ಲರೂ ಕೂಡ ಸಹಕರಿಸಿ ನನ್ನನ್ನು ಬೆಂಬಲಿಸಿ ಜಯಶೀಲರಾಗಿ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ಳೋದಕ್ಕೆ ಬಂದಿದ್ದೀನಿ. ನನ್ನ ಜೊತೆಯಲ್ಲಿ ಹಿರಿಯ ಮುಖಂಡರಾದ ಆರ್ ಲಕ್ಷ್ಮೀಕಾಂತ್ರವರು ಕೂಡ ಮತ್ತು ಮೋಹನ್ರವರು ಎಲ್ಲರೂ ಬಂದಿದ್ದಾರೆ. ನಮ್ಮ ಪ್ರತಿನಿಧಿಗಳು, ಜಿಲ್ಲಾ ಪ್ರತಿನಿಧಿಗಳು ನಾಗಭೂಷಣ್ ರಾಯರು, ನಮ್ಮ ತಂಡದಿಂದ ನಾಗಭೂಷಣ್ ರಾಯರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಈ ಬಾರಿ ಜಿಲ್ಲಾ ಪ್ರತಿನಿಧಿಗಳ ಚುನಾವಣೆ ಕೂಡ ಬಂದಿದೆ. ಸುಮಾರು 38 ಅಥವಾ 39 ಜಿಲ್ಲಾ ಪ್ರತಿನಿಧಿಗಳು ಆಯ್ಕೆ ಆಗೋರಿದ್ದಾರೆ. ಸೊ davanagere ಯಲ್ಲಿ ಈ ಬಾರಿ ನಾಗಭೂಷಣ್ ರಾಯರಿದ್ದಾರೆ. ನಾವು ಇಲ್ಲಿ ಕೇಳ್ಕೊಳ್ಳೋಕೆ ಬಂದಿರೋದಂದರೆ ಅಧ್ಯಕ್ಷರಿಗೆ ಒಂದು ಓಟು ಮತ್ತು ನಾಗಭೂಷಣ್ ರಾಯರಿಗೆ ಒಂದು ಓಟ್ ಹಾಕಬೇಕು ಜಿಲ್ಲಾ ಪ್ರತಿನಿಧಿಗೆ ಅಂಥೇಳಿ ಮನವಿ ಮಾಡಲಿಕ್ಕೋಸ್ಕರ ಬಂದಿದ್ದೀವಿ.
ಇದೇ ಮೊದಲನೇ ಬಾರಿ ಈ ಒಂದು ಅಖಿಲ ಕರ್ನಾಟಕ ಮಹಾಸಭಾ ಚುನಾವಣೆಯ ಜಿಲ್ಲಾವಾರು ನಡೀತಾ ಇರೋದ್ರಿಂದ ನಾನು davanagere ಜಿಲ್ಲೆಯ ಅಭ್ಯರ್ಥಿಯಾಗಿ ರಘುನಾಥ್ ಅವರ ಬೆಂಬಲಿತ ಅಭ್ಯರ್ಥಿಯಾಗಿ ಕಣಕ್ಕಿಳಿದೀನಿ. ಇದೇ ಏಪ್ರಿಲ್ 13ನೇ ತಾರೀಕು ಚುನಾವಣೆ ಇರೋದ್ರಿಂದ ದಯಮಾಡಿ ನಮ್ಮೆಲ್ಲ davanagere ಮತದಾರರು ಮತ್ತು davanagere ಜಿಲ್ಲೆಯ ಎಲ್ಲ ಬಾಂಧವರು ನಮ್ಮ ಈ ಒಂದು ಚುನಾವಣೆಗೆ ನನಗೂ ಹಾಗೂ ನಮ್ಮ ರಘುನಾಥ್ ಇವರಿಗೆ 2 ಓಟುಗಳನ್ನು ಹಾಕಿ ಜಯಶೀಲನಾಗಿ ಮಾಡಬೇಕು ಅಂತ ಕೇಳ್ತೀನಿ. ಜಯಶೀಲಾದ ನಂತರ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನ ಹಾಗೂ ಜಿಲ್ಲೆಯ ಪ್ರತಿಯೊಂದು ಗ್ರಾಮಗಳಿಗೆ ನಮ್ಮ ಬಡ ಬ್ರಾಹ್ಮಣರಿರ್ಬೋದು, ಆ ಥರ ಬೇರೆ ಯಾವುದೇ ಒಂದು ವಿಧದಲ್ಲಿ ಹಿಂದುಳಿದಂತಹ ಬ್ರಾಹ್ಮಣರಿಗೆ ನಾನು ನನ್ನ ಕೈಲಾದ ಸಹಾಯ ಮಾಡೋಕ್ಕೆ ಯಾವಾಗಲೂ ಸಿದ್ಧ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮಗೆಲ್ಲರಿಗೂ ಜಯಶೀಲನಾಗಿ ಮಾಡಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ.